ಏನು ಹಿಂದೆ ಅದು ಹೊಗೆ ಹಾಕ್ತವ್ರಲ್ಲಿ ಅಲ್ಲಿ ನೋಡಲ್ಲಿ.
ಹೌದ, ಸುಟ್ಟಾತಾರೇನು?
ನೋಡ, ಅದನ್ನೇ ಬೆಂಕಿ ಅಂತಾರೆ.
ಅದಕ್ ಮೇಲೆ ಬರೋದೇ ಅದಕ್ಕೆ ಹೋಗಿ ಅಂತಾರೆ.
ಬೆಂಕಿ ಇಲ್ಲದೆ ಹೊಗೆ ಆಡುತ್ತೆ. ಆಕ್ಚುಲಿ ಇದ್ರ ಬಗ್ಗೆನೇ ನಾವ್ ಇವತ್ತು ಈ ವಿಡಿಯೋ ಮಾಡಕ್ಕೆ ರೀಸನ್ ಏನಂದ್ರೆ, ಅದು ಬ್ಯಾಕ್ ಪೇನ್. ಈಗ ರತ್ನ ನೋಡ್ಬೋದು ನೀವು, ಬೆಲ್ಟ್ ಹಾಕೊಂಡಿದ್ದಾಳೆ. ಸೊ ಬೆಲ್ಟ್ ಹಾಕೊಂಡಿರೋ ಉದ್ದೇಶ ಏನು, ಏನು ಕಂಡೋಳೆ, ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಮಲ್ಲೂ ಯಾರು ಜಾಸ್ತಿ ಅಂದ್ರೆ ಸ್ಟಡಿ ಮಾಡ್ತಿದ್ರೆ ಮನೇಲಿ ಮತ್ತೆ ಒಂದೇ ಕಡೆ ಕೂತ್ಕೊಂಡು three hours two hours continuous ಆಗಿ ಸ್ಟಡಿ ಮಾಡ್ತಿರ್ತೀರಲ್ಲ, ಅವ್ರಿಗೆಲ್ಲ ಈ ವಿಡಿಯೋ ವೆರಿ ಯೂಸ್ಫುಲ್ಲು. ಸೊ ನೀವು ಆ ತಪ್ಪುಗಳನ್ನ ಮಾಡಬೇಡಿ. ಸೊ ಅದಕ್ಕೂ ಮುಂಚೆ ಯಾರು ಫಸ್ಟ್ ಟೈಮ್ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಇದು ನನಗೆ ಹೆವಿ ನೆಕ್ ಪೇನ್ ಬರಂತಲೇ ಈ ಬ್ಯಾಗ್ನ ನಾವು ಆರ್ಡ್ರ್ ಮಾಡಬೇಕಾತು. ಆ್ಯಕ್ಚುಲಿ ಇದು ಎಲ್ಲರಿಗೂ ಯೂಸ್ಫುಲ್ ಆಗ್ತೈತೆ. ಈ ಒಂದು ವ್ಲಾಗ್ ಮಾಡತ್ತೀವಿ. ಏನಂದ್ರೆ ನೆಕ್ನ ಭಾಳಷ್ಟು ಕೆಳಗೆ ಡೌನ್ ಮಾಡಿ ಮಾಡಿ ಒಂದಷ್ಟು ಜನ ಮೊಬೈಲ್ ಯೂಸ್ ಆಗಿ ಮಾಡೋದಾಗಿರ್ಬೋದು, ಸ್ಟಡಿ ಮಾಡೋದಾಗಿರ್ಬೋದು, ಲಾಂಗ್ ಅವರ್ಸ್ ಅಥವಾ ಕುಕ್ಕಿಂಗ್ ಮಾಡೋರಾಗಿರ್ಬೋದು, ಈಗ ಏನಾರು ವೆಜಿಟೇಬಲ್ ಕಟ್ ಮಾಡುವಾಗ ಆಗಿರ್ಬೋದು, ಪೂರ್ತಿ ಹಿಂಗೆ ಕೆಳಗೆ ನೆಕ್ ಮಾಡಿ ಇದು ಮತ್ತು ನಡೆಯುವಾಗ ಭಾಳಷ್ಟು ಜನ ಇದು ಮಾಡ್ತಾರೆ, ಬಾಗಿ ನಡೀತಾರೆ. ಆ ಥರ ನಾನು ನಡೀತಿದ್ನಿ. ಹಿಂಗಾಗಿ ಸ್ಕೂಲ್ ಟೈಮಿಂದನ ಅಂತಿದ್ರು ನಂಗೆ ಭಾಳ ಬಾಗಿ ಸ್ಟಡಿ ಮಾಡಬೇಡ ಮತ್ತು ಒಂದು ಸ್ವಲ್ಪ ಬಗ್ಗಿ ನಡೀತಿ ಅಂಥೇಳಿ. ಅದನ್ನು ಒಂದು ಸ್ವಲ್ಪ ನೆಗ್ಲಿಜೆಂಟ್ ಮಾಡಿದ್ದಕ್ಕೆ ಈ ಬೆಲ್ಟ್ ಹಾಕುವಂಥ ಸಿಚುವೇಶನ್ ಬಂದೈತಿ ಈಗ. ಸೊ ಬೆಲ್ಟ್ ನಾನು ಆನ್ಲೈನ್ ಒಳಗನ ಆರ್ಡ್ರ್ ಮಾಡ್ಕೊಂಡಿದ್ನಿ. ಈ ಬೆಲ್ಟ್ನ ನೀವು ಎರಡು ಥರ ಹಾಕೋಬೋದು. ಇದು ಎಕ್ದಮ್ ಈಸಿ ಇದೆ. ಈಗೇನು ಇವ್ರು ಹಾಕೊಂಡಾರಲ್ಲ, ಇಲ್ಲಿ ಸೈಡಿಗೆ ಬೆಲ್ಟ್ ಓಪನ್ ಬೆಲ್ಟ್ ಐತದ, ಅದನ್ನು ತೊಗೊಂಡು ನೀವು ಎರಡು ಸೈಡ್ ಹಾಕೊಂಡ್ರಿ ಅಂದ್ರೆ ನಿಮಗಿಲ್ಲಿ ನೆಕ್ ಹತ್ರ ಅದು ಏನೂ ನಿಮಗೆ ಪೇನ್ ಆಗಂಗಿಲ್ಲ. ಈ ಥರ ಐತಿ. ಆ್ಯಕ್ಚುಲಿ ಈ ಥರ ಓಪನ್ ಐತಿ, ಪೂರ್ತಿ ಓಪನ್ ಅದ ಇದು ಈ ಥರ. ಇದನ್ನು ಇಂಟು ಮಾರ್ಕೊಳಗೂ ಹಾಕೋಬೋದು. ಅಂದ್ರೆ ಈ ಥರ ಹಾಕೊಂಡ ಇಲ್ಲೇನು ಒಂದು ಇಲ್ಲೇನು ಇಲ್ಲಿ ಪಟ್ಟಿ ಕೊಟ್ಟಾರಲ್ಲ ಅವ್ರ, ಇಲ್ಲಿ ತೊಗೊಂಡ ಸಿಗಿಸ್ಕೋಬೋದು. ಬಟ್ ಅವಾಗ ಏನಾಗ್ತೈತೆ ಅಂದ್ರೆ ಈ ಥರ ಆಗಿ ಇಲ್ಲಿ ನೆಕ್ ಹತ್ರ ಇಲ್ಲಿ ಪೇನ್ ಆದಂಗೆ ಆಗೋದು, ಒಮ್ಮೊಮ್ಮೆ ಉಸಿರಾಡ್ಸಕ್ಕೆ ಪ್ರಾಬ್ಲಮ್ ಆದಂಗೆ ಆಗೋದು, ಈ ಥರ ನಂಗೆ ಆಗತ್ತಿತ್ತು. ಅದಕ್ಕೆ ನಾ ಈ ಥರ ಹಾಕೋದು ಬಿಟ್ಟು ಕಸ ಮೊನ್ನೆಯವ್ರು ತೋರ್ಸತ್ತಿದ್ರಲ್ಲ ಆ ಥರ ಹಾಕೊಳಿಕತ್ತೇನಿ. ಇದು ಯಾವಾಗ ಕಂಟಿನ್ಯೂಯಸ್ ಭಾಳ ವರ್ಷಗಂಟ್ಲೆ ನೀವು ಕೆಳಗೆ ಫೇಸ್ ಮಾಡಿ ಬರೆಯೋದಾಗಿರ್ಬೋದು, ಸ್ಟಡಿ ಆಗಿರ್ಬೋದು, ಏನೋ ಕೆಲಸ ಮಾಡೋದ್ರಿಂದ ನಿಮ್ಮ ನೆಕ್ ಏನಿರ್ತೈತಲ್ಲ, ಈ ಒಂದು ಪೋರ್ಷನ್ ಇರ್ತೈತಲ್ಲ, ಇದು ಇಲ್ಲಿ ಉಬ್ಬಿದಂಗೆ ಆಗ್ತೈತಿ ಆ್ಯಂಡ್ ಇದು ಮುಂದೆ ಹೋದಂಗೆ ಆಗಿರ್ತೈತಿ. ಇಲ್ಲೇ C one, C two, C three, C four, C five, C ಸೆವೆನ್ವರೆಗೂ ಇರ್ತಾವ. ಅಲ್ಲಿ ಏನಾರ ಜಾಸ್ತಿ ಗ್ಯಾಪ್ಗಳು ಬರ್ತಾವ. ಅದರಿಂದ ಏನಾಗ್ತೈತೆ ಅಂದ್ರೆ ಇಲ್ಲಿ ಸ್ಟ್ರೆಸ್ ಕ್ರಿಯೇಟ್ ಆಗಿ ಕಾಸ ನಿಮಗೆ ಇಲ್ಲಿ ಪೇನ್ ಬರ್ತೈತಿ ಆ್ಯಂಡ್ ಇಲ್ಲಿ ಸ್ವೆಲ್ಲಿಂಗ್ ಬರ್ತೈತಿ ಆ್ಯಂಡ್ ಈ ಪೋರ್ಷನ್ ಮುಂದೆ ಹೋದಂಗೆ ಆಗ್ತೈತಿ. ಹೀಗಾಗಿ ಪೇನ್ಗಳು ಹೆವಿ ಪೇನ್ ಬರ್ತೈತಿ. ಪೇನ್ ಎಷ್ಟು ಪೇನ್ ಬರ್ತೈತೆ ಅಂತಂದ್ರೆ ನಿಮಗೆ ಕುಂದ್ರಾಕನ ಆಗಂಗಿಲ್ಲ, ಬರೀ ಮಲ್ಕೋಬೇಕು. ಮಲ್ಕೊಂಡ್ರು ನಿಮಗೆ ರಿಲೀಫ್ ಸಿಗಂಗಿಲ್ಲ. ಒಮ್ಮೊಮ್ಮೆ ಅದರಿಂದ ಹೆಡೇಕನು ಬರಕ್ಕೆ ಸ್ಟಾರ್ಟ್ ಆಗ್ತೈತಿ. ಹಿಂಗಾಗಿ ಹೆವಿ ಪೇನ್ ಬರ್ತೈತಿ. ಆಮೇಲೆ ಡಾಕ್ಟ್ರ್ ಕಡೆ ಹೋಗಬೇಕು, ಎಕ್ಸ್ರೇ ತೆಗೆಸಿದಾಗ ಅದು ಯಾವ ಥರ ಎಷ್ಟು ಗ್ಯಾಪ್ ಐತಿ ಅದೆಲ್ಲನೂ ಈಸಿಯಾಗಿ ಗೊತ್ತಾಗ್ತೈತಿ. ಅಲ್ಲೂ ಅಷ್ಟೇ ನಿಮಗೆ ಬೆಲ್ಟ ಮತ್ತು ಎಕ್ಸಸೈಸ ಸಜೆಸ್ಟ್ ಮಾಡ್ತಾರೆ. ಆ್ಯಂಡ್ ನಿಮ್ಗೆ ಏನಾರ ಇನ್ನೂ ಇನಿಷಿಯಲ್ ಸ್ಟೇಜ್ ಒಳಗೆ ಈ ಪೇನ್ ಕಾಣತೈತಿ ಅನಿಸಿತಂದ್ರೆ ನೀವೇನು ಮಾಡ್ಬೇಕಂದ್ರೆ ನೆಕ್ ರಿಲೇಟೆಡ್ ಒಂದಷ್ಟು ಎಕ್ಸಸೈಸ್ಗಳು ಅದಾವ. ನೆಕ್ಸ್ಟ್ ವೀಡಿಯೋದಾಗ ನಾ ಟ್ರೈ ಮಾಡ್ತೀನಿ ಆ ವೀಡಿಯೋಸ್ನ ನಿಮ್ಮ ಜೊತೆ ಶೇರ್ ಮಾಡೋಕೆ ಎಕ್ಸಸೈಸ್ದು. ಅದನ್ನೇನಾರ ನೀವು ಡೈಲಿ ಜಸ್ಟ್ ಟೆನ್ ಮಿನಿಟ್ಸ್ ಮಾಡಿದ್ರೂ ಯಾವುದೇ ರೀತಿ ಆಪ್ರೇಷನ್ ಆಗಿರ್ಬೋದು, ಏನೋ ಒಂದಷ್ಟು ಮೆಡಿಕಲ್ ಟ್ರೀಟ್ಮೆಂಟ್ ಇಲ್ದನೂ ನಿಮ್ಮೊಂದು ಈ ಕೀಪೋಸಿಸಸ್ ಅಂತಾರೆ ಇದಕ್ಕೆ. ಆ್ಯಕ್ಚುಲಿ ಬೆನ್ನಿನ ಹುರಿ ಮ್ಯಾಲಿಂದ ಒಂಚೂರು ಬಾಗಿದಂಗಾರ kyphosis ಅಂತಾರು. ಆ ಒಂದು ಇಶ್ಯೂ ನೀವು ಮನ್ಯಾಗನ ಕುಂತ ಕಾಸನು ಕ್ಯೂರ್ ಮಾಡ್ಕೋಬೋದು. ನೆಕ್ಸ್ಟ್
ಎಕ್ಸಸೈಸ್ ಅನ್ನೋದೇನಿಲ್ಲ, ಬಟ್ ನಾಲ್ಕು ಜನಕ್ಕೆ ಯೂಸ್ ಆಗುತ್ತೆ ಅಂದರೆ ನಾವು ಅದ್ರ ಬಗ್ಗೆ ಮಾಡಬೇಕು ಅಂತ ಅನಿಸ್ತು. ಆ್ಯಕ್ಚುಲಿ ಇದು ಎಷ್ಟೋ ಜನಕ್ಕೆ ಈ ಪ್ರಾಬ್ಲಮ್ ಇರುತ್ತೆ, ಅಂದರೆ ಒಂದೇ ಕಡೆ ಕೂತ್ಕೊಂಡು, ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ, ಅಂದರೆ ಅವರು ಒಂದೇ ಸತಿ ಕೂತ್ರೆ ಟೂ ಟು ತ್ರೀ ಅವರ್ಸು ಕೂತ್ಕೊಂಡು ಒಂದೇ ಕಡೆ ಓದ್ತಿರ್ತಾರೆ, ಅದು ಒಂದೇ ಪೊಸಿಷನು, ಹಿಂಗಂದರೆ ಹಿಂಗೇ ಓದ್ತಿರ್ತಾರೆ.
ಭಾಳ ಜನಕ್ಕೆ ಹಾಂ ಹ್ಞೂ ಹ್ಞೂ
ಅದೇನಾಗುತ್ತೆ ಆ್ಯಕ್ಚುಲಿ ಹಂಗೆ ಕೂತಾಗ ಇಲ್ಲಿ ಪ್ರಾಬ್ಲಮ್, ನೆಕ್ಕು ಭಾಳ ಪ್ರಾಬ್ಲಮ್ ಬರುತ್ತೆ. ಅದು ಲೇಡೀಸ್ಗೆ ಇಲ್ಲಿ ಸ್ವೆಲ್ಲಿಂಗ್ ಆಗುತ್ತೆ ಹಿಂದೆ.
ಹಾಂ, ಲೇಡೀಸಿಗೆ ಜಾಸ್ತಿ ಬರ್ತದೆ.
ಅದು ಅಲ್ಲದೆ ಅದೇನಾಗುತ್ತೆ, ನಿಮ್ಮ ಪೊಸಿಷನು ಅಷ್ಟೇ ಹಿಂಗೆ ಆಗೋಗುತ್ತೆ. ಆ್ಯಕ್ಚುಲಿ ಹಿಂಗಿರೋದು ಪೊಸಿಷನು ಹಿಂಗೆ ಆಗೋಗುತ್ತೆ, ಆವಾಗ ಬೆನ್ನಲ್ಲಿ ಬಾಗ್ದಂಗೆ ಆಗುತ್ತೆ. ಈಗ ರತ್ನಂದು ಆಗಿರೋದೇ ಹಂಗೆ, ಇಲ್ಲಿ ಈ ಪೋರ್ಷನ್ ಬೆನ್ನು ಬಾಗೇ ಬಿಟ್ಟೈತೆ. ಅಂದರೆ ಅವಳು ನೈನು ಅಂದರೆ ninth eighth ninth tenth almost ಒಂದು ಹತ್ತು ವರ್ಷದಿಂದನೂ ಅವಳು ಓದೋ ಪೊಸಿಷನ್ ಹಂಗೆ ಇರೋದ್ರಿಂದ, ಅಂದರೆ ಅವಳ ಕಡೆ ಕೂತಿದ್ರೆ ಟು ಟು ತ್ರೀ ಅವರ್ಸು ಹಂಗೆ ಒಂದೇ ಕಡೆ ಕೂತ್ಕೊ ಓದ್ತಿರ್ತಾಳೆ. ಅದಕ್ಕೇ ಈಗ ಕೆಳಗಡೆ ನೋಡ್ದಂಗೆ ನೀವು ಏನಕ್ಕೆ ಎಲ್ಲ ಕಡೆ ಹರಡ್ಬಿಟ್ಟವಳೆ ಅಂದರೆ ಅವಳ ಸಾಮ್ರಾಜ್ಯ ಎಲ್ಲ ಕಡೆ ವಿಸ್ತರಿಸ್ಬಿಟ್ಟಿದ್ದಾಳೆ.
ವಿಸ್ತಾರಿಸಿದ್ದೇನೆ.
ಏನಕ್ಕಂದರೆ ಪೊಸಿಷನ್ ಚೇಂಜ್ ಮಾಡ್ತಿರ್ತಾಳೆ. ಒಂದು ಸತಿ ಸೋಫಾ ಮೇಲೆ ಕೂತಿದ್ರೆ ಇನ್ನೊಂದು ಕಡೆ ದಿವಾನ್ ಮೇಲೆ ಮಲಗಿರ್ತಾಳೆ, ಇನ್ನೊಂದು ಸತಿ ಬೆಡ್ ಮೇಲೆ ಹಿಂದೆ ದಿಂಬು ಹಾಕೊಂಡು ಕೂತ್ಕೊ ಓದ್ತಿರ್ತಾಳೆ, ಇನ್ನು ಕಡೆ ಇನ್ನೊಂದು ರೂಮಲ್ಲಿ ಬಂದ್ಬಿಟ್ಟು ಚೇರ್ ಮೇಲೆ ಕೂತ್ಕೊ ಓದ್ತಿರ್ತಾಳೆ. ಸೊ ಈ ಪೊಸಿಷನ್ ಚೇಂಜ್ ಮಾಡ್ತಿರ್ತಾಳೆ every one hour two hours ಈ ಥರ. ಸೊ ಅದಕ್ಕೋಸ್ಕರನೇ ಇದೊಂದು ಸ್ವಲ್ಪ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅನಿಸ್ತು ನಮಗೂ. ಅಂದರೆ ಅಫ್ಕೋರ್ಸ್ ಯಾವ್ದಾದ್ರು ಯೂಸ್ಫುಲ್ ಆಗುತ್ತೆ ಅಂದರೆ ಅಂದ ತಕ್ಷಣ ಬರೀ ನಾವು ತಿನ್ನೋದು ಉಣ್ಣೋದು ಓಡಾಡಿದ್ವಿ ಅಲ್ಲೋದ್ವಿ ಇಲ್ಲಿ ಮಾಡಿದ್ವಿ, ಅದಕ್ಕಿಂತ ಹೆಚ್ಚಾಗಿ ಅದ್ರ ಜೊತೆ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಹಾಕ್ತೀವಿ, ಅದ್ರ ಬಗ್ಗೆ ನಾಲ್ಕು ಜನಕ್ಕೆ ಆಗುತ್ತೆ ಅಂದರು ಅದು ಒಳ್ಳೇದೇ ಅಲ್ವಾ ಅಂತ ಅನಿಸ್ತು. ಅದಕ್ಕೋಸ್ಕರ ನಾವು ನಮ್ಮ ಮನೆ ದೇವ್ರಿಗೆ ಹೇಳಿದ್ವಿ ಮಾಡೋಣ ಅಂತ. ಸೊ ಅವರು ಓಕೆ ಮಾಡೋದ, ಅದು ಒಳ್ಳೇದಾಗುತ್ತೆ ಅಂದರೆ ಯಾಕೆ ಮಾಡಬಾರ್ದು ಅಂತೆಲ್ಲ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀವಿ.
ಇನ್ನೊಂದು ಇನ್ನೊಂದು ಈಗ ಬರೋದು ಐತಿ ಅಥವಾ ಸ್ವಲ್ಪ ಸ್ವಲ್ಪ ಪೇನ್ ಐತಿ ಅನ್ನೋರಿಗೆ ಏನಾರ ಒಂದಷ್ಟು ಸೊಲ್ಯೂಷನ್ ಹೇಳ್ಬೇಕಲ್ಲ.
ಬಂದರೆ
ಇನ್ನೂ ಜಸ್ಟ್ ಅಷ್ಟೇ ಟೆನ್ ಪರ್ಸೆಂಟು ಐದು ಪರ್ಸೆಂಟು ಇದ್ರೆ
ಅದೇ ಅವರು ಎಕ್ಸಸೈಸ್ ಮಾಡಬೇಕು.
ಬಾಡಿ ಪೋಸ್ಚರ್
ಆ್ಯಕ್ಚುಲಿ ಬಾಡಿ ಪೋಸ್ಚರ್ ಈಗ ನೋಡಿ, ನೀವು ನಿಮ್ಗೆ ಒನ್ ಅವರ್ ಟು ಅವರ್ ಓದ್ತೀರಾ ಅಂದರೆ ನಿಮ್ಗೆ ಗೊತ್ಬಿಟ್ಟಿರ್ತದೆ, ಅಂದರೆ ನಿಮಗೆ ಗೊತ್ತಿಲ್ಲದೇ ಪೊಸಿಷನ್ ಚೇಂಜ್ ಆಗ್ಬಿಡ್ತದೆ.
ಯಾವ ಥರ ಇರಬೇಕು. ಹ್ಞೂ
ಸೊ ನಿಮಗೊಂದು ಏಕಾಗ್ರತೆ, ನಿಮ್ಮ ಬಾಡಿ ಮೇಲೆ ಒಂದು ಫೋಕಸ್ ಇರಬೇಕು, ಹೆಂಗೆ ನನ್ನ ಬಾಡಿ ಪೋಸ್ಚರ್ ಇರಬೇಕು ಅಂತ. ಫಾರ್ ಎಕ್ಸಾಂಪಲ್ ಈಗ ನಿಮ್ಮದು ಆ್ಯಕ್ಚುಲಿ ಹಿಂಗೆ ಇರಬೇಕು ಅಂದರೆ ನೀವು ಹಿಂಗೇ ನಡೀತೀನಿ ಅಂತಲ್ಲ ಹೇಳ್ತಿರೋದು, ಅಂದರೆ ನೀವು ಈ ಥರ ಕ್ಯಾಶುವಲ್ ಆಗಿ ಬಾಡಿ ಫ್ರೀ ಕೊಡಿ, ಬಾಡಿ ಫ್ರೀ ಬಿಟ್ಬಿಟ್ಟು ಆರಾಮಾಗಿ ನಡೀತಿರ್ತೀರಾ.
ಹ್ಞೂ ಹಾಂ
ಹಿಂಗೆ ನಡೀರಿ, ನಡೀದ್ರೆ ನಿಮಗೆ ಫೋಕಸ್ ಇರಲಿ, ನೀವು ನಿಮ್ಮ ಬಾಡೀಲಿ ಎಲ್ಲಿ ಪೇಯ್ನ್ ಇದೆ ಆ ಪೇಯ್ನ್ ಕಡೆ ಒಂದು ಸ್ವಲ್ಪ ಫೋಕಸ್ ಇರಲಿ.
ಹಾಂ ಹಾಂ
ನಡಿಬೇಕಾದ್ರೆ ಒಂದು ಸ್ವಲ್ಪ ಹಿಂಗೆ ಮಾಡೋದು, ಹಿಂಗೆ ನಡೆಯೋದು, ಮತ್ತು ಕಂಡಾಗ ಯಾವಾಗಲಾರು ಒಂದು ಬಾಡಿದೊಂದು ನೆಕ್ ರಿಲೇಟೆಡು ಎಕ್ಸಸೈಸ್ ಮಾಡೋದು. ನೀವು ಈಗ ಡಾಕ್ಟ್ರ್ ಹತ್ರ ಹೋದ್ರೂ ಅವರು ಅದೇ ಮಾಡೋದು, ಈ ಥರ ಎಕ್ಸಸೈಸ್ಗಳು ಮಾಡೋದು. ಮತ್ತು ಹಿಂಗೆ ಅಂದರೆ ಜೋರಾಗೆಲ್ಲ ಮಾಡ್ಬೋಬಿಡಿ, ನಿಧಾನಕ್ಕೆ ಆರಾಮಾಗಿ ಹಿಂಗೆ ಎಕ್ಸಸೈಸ್ ಮಾಡೋದು. ಸೊ ಈ ಥರ ನೀವು ಒಂದು ಸ್ವಲ್ಪ ಫೋಕಸ್ ಕೊಟ್ಟು ನೋಡಿಕೊಂಡ್ರೆ ಅದೇನು ಪೇಯ್ನ್ ಲಾಂಗರ್ ಡೇಸ್ ಇರುತ್ತಲ್ಲ, ಅಂದರೆ ನಿಮಗೆ ಲಾಂಗ್ ಟೈಮ್ ಇರೋ ಸ್ವಲ್ಪ ನಿಮಗೆ ರಿಲೀಫ್ ಆಗುತ್ತೆ. ಡೇ ಬೈ ಡೇ ನಿಮಗೆ ಏಜ್ ಇರೋದ್ರಿಂದ ನಿಮಗೆ ಒಂದು ಸರ್ಟನ್ ಏಜ್ ಆದಮೇಲೆ ಕೆಲವೊಂದೆಲ್ಲ ಯಾರ ಕೈಲೂ ಇರೋಲ್ಲ, ಬಟ್ ಇರೋದ್ರಿಂದ ಕೆಲವೊಂದೆಲ್ಲ ಎಕ್ಸಸೈಸಿಂದ ಹೋಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಈ ಥರ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ. ನಿಮ್ಮ ಒಪಿನಿಯನ್ ಏನಿದ್ರ ಬಗ್ಗೆ? ಏನಕ್ಕಂದ್ರೆ
ಡೆಫಿನೆಟ್ಲಿ ಏನಂದ್ರೆ ಫಸ್ಟ್ ನಮ್ಮ ಬಾಡಿ ಪೋಸ್ಚರ್ ಏನೈತಲ್ಲ ಅದನ್ನು ನಾವು ಸೀದಾ ಮಾಡ್ಕೋಬೇಕು. ವಾಕ್ ಮಾಡುವಾಗ ಆಗಿರ್ಬೋದು, ಕೂತಿರುವಾಗ ಆಗಿರ್ಬೋದು, ಅದ್ರ ಕಡೆ ಗಮನ ಇಟ್ಕೋಬೇಕು. ಸೆಕೆಂಡ್ ಮಸ್ಟ್ ಆ್ಯಂಡ್ should ನಾವು daily ten to fifteen minutes exercise ಮಾಡಬೇಕು. ಕಂಪಲ್ಸರಿ ಎಕ್ಸಸೈಸ್, ನೆಕ್ ರಿಲೇಟೆಡ್ ಏನು ಎಕ್ಸಸೈಸ್ ಸ್ಟ್ರೆಚಿಂಗ್ ಇರ್ತೈತಲ್ಲ ಅದನ್ನು ನಾವು ಕಂಪಲ್ಸರಿ ಮಾಡ್ಕೋಬೇಕು. ಆ್ಯಂಡ್ ಆಸನದೊಳಗೆ ಇದು ಬರ್ತೈತಿ, ಯಾವ್ದು ಭುಜಂಗಾಸನ ಅಂತ ಹೇಳಿ ಬರ್ತೈತಿ, ಅದನ್ನೊಂದು ಕಂಪಲ್ಸರಿ ಡೈಲಿ ಐದು ನಿಮಿಷದ ಇಟ್ಕೊಂಡ್ಬಿಡ್ಬೇಕು. ಅದರಿಂದ ಇವನ್ ಹೊಟ್ಟಿದ ಗ್ಯಾಸ್ಟ್ರಿಕ್ ಇಶ್ಯೂ ಆಗಿರ್ಬೋದು, ಹೊಟ್ಟೆ ಫ್ಯಾಟ್ ಆಗಿರ್ಬೋದು, ನಮ್ಮ ಏನು ಪ್ರಾಬ್ಲಮ್ ಇರ್ತೈತಲ್ಲ ನೆಕ್ದ ಕೈಪೋಸಸ್ ಆಗಿರ್ಬೋದು, ಅದು ಎಲ್ಲನೂ ಕ್ಯೂರ್ ಹಾಕೊಂತ ಹೋಗ್ತೈತಿ. ಯಾಕಂದ್ರೆ ಇದನ್ನು ನೀವು ಏನಾರ ಹಂಗೆ ನನ ಬಿಟ್ರೆ ಅಂದ್ರೆ ಲಾಂಗ್ ಟರ್ಮ್ ಬಿಟ್ರೆ ಅದು ಆಪ್ರೇಷನ್ ಮಾಡಿ ಅದನ್ನು ಸೀದಾ ಮಾಡೋ ಸಿಚುವೇಶನ್ ಬರ್ತೈತಿ. ಬದಲೇ ನೀವು ಏನಾರ ಡೈಲಿ ಒಂದು ಈಗ ಫಿಫ್ಟೀನ್ ಇಯರ್ಸಿಂದ ನೀವು ಒಂದು ರುಟೀನ್ ಕಂಟಿನ್ಯೂ ಮಾಡಿದಾಗ ಈ ಪೇನ್ ಬಂದಿರ್ತೈತೆ ಅಂದ್ರೆ ಅಟ್ಲೀಸ್ಟ್ ಒನ್ ಇಯರ್ವರೆಗೂ ಆದರೂ ನೀವು ಒಂದು ಎಕ್ಸಸೈಸ್ನ ಕಂಟಿನ್ಯೂ ಇಟ್ರಂದ್ರೆ ಡೆಫಿನೆಟ್ಲಿ ಆ ಒಂದು ಕೈಪೋಸಸ್ದೊಂದು ಇಶ್ಯೂ ಏನೈತಲ್ಲ ಅದು ಹೋಗ್ತೈತಿ. ಆ್ಯಂಡ್ ಈ ಬೆಲ್ಟ ಸದ್ಯಕ್ಕೆ ಸಪೋರ್ಟಿವ್ ಆಗಿ ನಾ ಯೂಸ್ ಮಾಡತ್ತೇನೆ, because pain control ಮಾಡೋಕೆ ಆಗ್ವತ್ತು ಅದ್ರ ಸಲುವಾಗಿ. ಸೊ ಈ ಬೆಲ್ಟನ್ನು ನೀವು ಅಮೆಝಾನ್ ಆಗಿರ್ಬೋದು, ಬೇರೆ ಕಡೆ ಎಲ್ಲರೂ ಆನ್ಲೈನ್ ಪ್ಲ್ಯಾಟ್ಫಾರ್ಮ್ ಆಗಿರ್ಬೋದು, ಇಲ್ಲ ಹೊರಗಡೆ ತೊಗೊಂಡು ಕಾಸು ಯೂಸ್ ಮಾಡಿರಿ ಅಂದ್ರೆ ನಿಮಗೆ ಇನ್ನೂ ರಿಲೀಫ್ ಸಿಗ್ತದ.
ಸೊ ಹೋಪ್ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀವಿ. ಇಷ್ಟ ಆಗಿರೋದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಅಂತ ಹೇಳ್ತಾ thank you.
Thank you.